ಇಪ್ಪತ್ತೆರಡನೆಯ ಭಾಗ ಸಂಗೀತ ಮತ್ತು ಸ್ವರ ಲಿಪಿ ಪದ್ಧತಿ. ಮಾನವ ತನ್ನ ಭಾವನೆಗಳನ್ನು ವ್ಯಕ್ತ ಮಾಡುವುದಾಗಲಿ ಮತ್ತೊಬ್ಬರಿಗೆ ತಿಳಿಯುವಂತೆ ಹೇಳುವುದಾಗಲಿ ಭಾಷೆಗೆ ಜನ್ಮ ನೀಡಿದ. ಅದರಂತೆಯೇ ಸಂಗೀತ ಜಗತ್ತಿನಲ್ಲಿ ಕ್ರಿಯಾತ್ಮಕ ಸಂಗೀತವನ್ನು ಲಿಪಿಬದ್ಧ ಮಾಡುವ ಸ್ವಲ ಸಲುವಾಗಿ ಸ್ವರ ಲಿಪಿ ರಚನೆ ಮಾಡಿದ. ಸಂಗೀತ ಭಾಷೆಯ ಓಂ ಪ್ರಕ್ರಿಯೆ. ಸಂಗೀತದ ಭಾಷೆಯನ್ನು ಲಿಪಿಬದ್ಧಗೊಳಿಸುವುದೇ ಸ್ವರ ಲಿಪಿಯ ಮುಖ್ಯ ಕೆಲಸ. ಅಂದರೆ ಮುಕ್ತವಾಗಿರುವ ಸಂಗೀತವನ್ನು ಸ್ವರ ಲಿಪಿ ಎಂಬ ಬಂಧನದಿಂದ ಬಂಧಿಸುವುದು ಅಂತ ಅರ್ಥ. ಪ್ರಾಚೀನ ಸಂಗೀತ ಗುರುಮುಖಿ ಮೌಖಿಕವಾಗಿ ಪ್ರಚಾರದಲ್ಲಿ ಇತ್ತು. ಗುರು ತನ್ನ ಶಿಷ್ಯನನ್ನು ಎದುರಿಗೆ ಕೂಡ್ರಿಸಿ ಸಂಗೀತ ಶಿಕ್ಷಣವನ್ನು ಕೊಡುತ್ತಾ ಇದ್ದನು. ಶಿಷ್ಯ ಗುರುಗಳ ಸಾನ್ನಿಧ್ಯದಲ್ಲಿ ಇದ್ದು ವಿದ್ಯಾದಾನ ಗ್ರಹಣ ಮಾಡಿಕೊಳ್ಳುತ್ತಾ ಇದ್ದನು. ಗುರುಗಳು ತಮ್ಮ ಶಿಷ್ಯರಿಗೆ ಐದು, ಹತ್ತು, ಹದಿನೈದು, ಇಪ್ಪತ್ತು ಸಾವಿರ ಚೀಜುಗಳನ್ನು ಅಂದರೆ ಗೀತಗಳನ್ನು ಹೇಳಿಕೊಡುತ್ತಾ ಇದ್ದರು. ಗುರುವಿನ ಸ್ಥಾನದಲ್ಲಿ ಸಾನ್ನಿಧ್ಯದಲ್ಲಿ ಶಿಷ್ಯರು ಸಾಧನೆ ಮಾಡಿದಾಗ ಅಕಸ್ಮಾತಾಗಿ ಸ್ವರಗಳನ್ನು ತಪ್ಪಿದರೆ, ಭಾಷೆಯನ್ನು ನೆನಪು ಹಾರಿದರೆ, ಉಚ್ಚಾರ ಅಸ್ಪಷ್ಟವಾಗಿದ್ದರೆ ಗುರುಗಳು ಬೈದು ಮಾರ್ಗದರ್ಶನ ಮಾಡುತ್ತಾ ಇದ್ದರು. ಪ್ರಾಚೀನ ಕಾಲದಲ್ಲಿ ಗುರು ಶಿಷ್ಯರು ಕನಿಷ್ಠ ಹದಿನೈದರಿಂದ ಹದಿನೆಂಟು ತಾಸಿನವರೆಗೆ ಸಾಧನೆ ಮಾಡಿ ಸಂಗೀತದಲ್ಲಿ ಸಿದ್ಧಹಸ್ತರಾಗಿ ಇರುತ್ತಾ ಇದ್ದರು. ಈವರೆಗೂ ಪುಸ್ತಕದ ಅವಶ್ಯಕತೆ ಬೀಳುತ್ತಾ ಇರಲಿಲ್ಲ ಮತ್ತು ಪುಸ್ತಕವನ್ನು ಬರೆಯುವ ಅವಶ್ಯಕತೆಯೂ ಇರಲಿಲ್ಲ. ಇದು ಒಂದು ಕಡೆಯಾದರೆ, ಇನ್ನೊಂದು ಕಡೆಗೆ ವಿಚಾರಿಸಿದಾಗ ಸಂಗೀತ ಜಗತ್ತಿನಲ್ಲಿ ಬೇಕಾದಷ್ಟು ಗುರುಗಳು ಹಾಗೂ ಶಿಷ್ಯರು ಬಂದು ಹೋಗಿದ್ದಾರೆ. ಅದರಲ್ಲಿ ಎಷ್ಟೋ ಗುರುಗಳು ಒಳ್ಳೆಯ ಉತ್ತಮ ಸರ್ವಶ್ರೇಷ್ಠ ಖಾಂದಾನಿ ಚೀಜುಗಳನ್ನು ಯಾರಿಗೂ ಕಲಿಸದೆ ಹಾಗೆಯೇ ಅಥವಾ ಸ್ವರ ಲಿಪಿಯಲ್ಲಿ ಬರೆದು ಇಡದೆ ಮರಣ ಹೊಂದಿದ್ದಾರೆ. ಅವರ ಚೀಜುಗಳು ಅವರ ಹಿಂದೆಯೇ ಹೋಗಿವೆ. ಹಾಗೆಯೇ ಅನೇಕ ಶಿಷ್ಯರು ಸಾವಿರಾರು ಚೀಜುಗಳನ್ನು ಕಲಿತು ಅದರಲ್ಲಿ ಎಷ್ಟೋ ಮಹತ್ವವಾದ ಖಾಂದಾನಿ ಅಂದರೆ ಪರಂಪರೆ ಚೀಜುಗಳನ್ನು ಸ್ವರ ಲಿಪಿಯಲ್ಲಿ ಬರೆದು ಇಡದೆ ನೆನಪು ಹಾರಿದ್ದಾರೆ. ಹೀಗೆ ಆಗುವುದರಿಂದ ಸಂಗೀತ ಉಳಿಯುವುದೇ ಇಲ್ಲ. ಹತ್ತೊಂಬತ್ತನೆಯ ಶತಮಾನದ ಉತ್ತರಾರ್ಧದಲ್ಲಿ ಹಾಗೂ ಇಪ್ಪತ್ತನೆಯ ಶತಮಾನದ ಪೂರ್ವಾರ್ಧದಲ್ಲಿ ಸಂಗೀತದ ಸ್ಥಿತಿಗತಿ ತೀರ ಚಿಂತಾಜನಕವಾಗಿ ಇತ್ತು. ಆಗಿನ ಪರಿಸ್ಥಿತಿಯಲ್ಲಿ ಸಂಗೀತವು ವೇಶ್ಯೆಯರ ಕೈಯಲ್ಲಿ ಇತ್ತು. ಅಲ್ಲದೆ ಸಂಗೀತ ವಿದ್ವಾಂಸರು ಸಂಗೀತವನ್ನು ಯಾರಿಗೂ ಕಲಿಸುವ ಜಲದ್ಬಾಜ್ ಅಂದರೆ ಅವಸರ ಮಾಡುತ್ತಾ ಇರಲಿಲ್ಲ. ಕಾರಣ, ಜನಸಾಮಾನ್ಯರಿಂದ ಸಂಗೀತವು ದೂರ ದೂರ ಸರಿಯ ಹತ್ತಿತ್ತು. ಸ್ವರಲಿಪಿಯ ಜನ್ಮ ಹತ್ತೊಂಬತ್ತನೆಯ ಶತಮಾನದವರೆಗೆ ಆಗಲೇ ಇಲ್ಲ. ಇಪ್ಪತ್ತನೆಯ ಶತಮಾನದ ಪೂರ್ವದ ಅರ್ಧದಲ್ಲಿ ಹಿಂದೂಸ್ತಾನಿ ಸಂಗೀತ ಜನರಿಂದ ಬಹಳ ದೂರ ಉಳಿದಿತ್ತು. ಇದನ್ನು ಗಮನಿಸಿ ಸಂಗೀತೋದ್ಧಾರಕ ವಿಷ್ಣುಧ್ವಯರು ತಮ್ಮ ಮಾನಸಿಕ ಕ್ಷಮತೆ ಮತ್ತು ಅನುಭವದ ಆಧಾರದ ಮೇಲೆ ಸಂಗೀತ ಪ್ರಚಾರಕ್ಕೋಸ್ಕರವಾಗಿ ಸ್ವರ ಲಿಪಿ ರಚನೆ ಮಾಡಿದರು. ಸಂಗೀತವನ್ನು ಉಳಿಸಲು ಹಾಗೂ ಶಾಶ್ವತವಾಗಿ ಇಡಲು ಹಳ್ಳಿ ಶಹರಗಳಲ್ಲಿ ಸಂಚರಿಸಿ ಸಂಗೀತವನ್ನು ಪ್ರಚಾರ ಮಾಡಿದರು. ಸಂಗೀತದ ಜ್ಯೋತಿಯನ್ನು ಮನೆ ಮನೆಯಲ್ಲಿ ಹಚ್ಚಿದರು. ಇವರಿಬ್ಬರ ಸ್ವರ ಲಿಪಿ ಪದ್ಧತಿಗಳ ಜನ್ಮ ಉತ್ತರ ಭಾರತದಲ್ಲಿ ಒಂದೇ ಸಮಯದಲ್ಲಿ ಪ್ರಕಾಶಗೊಂಡವು. ಪಂಡಿತ ಭಾತ್ಕಂಡೆ ಅವರು ಮೂಲತಃ ಶಾಸ್ತ್ರಕಾರರಾಗಿದ್ದರು. ಆದ್ದರಿಂದ ಅವರು ತಮ್ಮ ಸ್ವರ ಲಿಪಿ ಪದ್ಧತಿಯನ್ನು ಎಲ್ಲರಿಗೂ ತಿಳಿಯುವಂತೆ ತಮ್ಮ ಧ್ಯಾನವನ್ನು ಕೇಂದ್ರೀಕೃತಗೊಳಿಸಿದರು.
ಪಂಡಿತ ಪಲುಸ್ಕರ್ ಮೂಲತಃ ಒಬ್ಬ ಶ್ರೇಷ್ಠ ಗಾಯಕರು. ಅವರು ಸ್ವರಲಿಪಿಯನ್ನು ವೈಜ್ಞಾನಿಕವಾಗಿ ಮತ್ತು ಶುದ್ಧತೆಯ ಮೇಲೆ ತಮ್ಮ ಗಮನ ಹರಿಸಿದರು. ಪಲುಸ್ಕರ್ ಸ್ವರಲಿಪಿ ಪದ್ಧತಿಯಲ್ಲಿ ಪ್ರತ್ಯೇಕ ಮಾತ್ರೆ ಮತ್ತು ಅದರ ಅಂಶದ ಚಿಹ್ನೆ ಕೊಟ್ಟಿರುತ್ತಾರೆ. ಈರ್ವರ ಸ್ವರಲಿಪಿಯನ್ನು ಗಮನಿಸಿದಾಗ ಭಾತ್ಕಂಡೆ ಅವರಿಗಿಂತ ಪಲುಸ್ಕರ್ ಸ್ವರಲಿಪಿಯಲ್ಲಿ ಹೆಚ್ಚಿನ ಚಿಹ್ನೆಗಳು ಇವೆ. ಭಾತ್ಕಂಡೆ ಅವರ ಸ್ವರಲಿಪಿಗಳು ಕಡಿಮೆ ಇರುವುದರಿಂದ ತಿಳಿದುಕೊಳ್ಳಲು ಸರಳ ಮತ್ತು ಸುಲಭ. ಅಂತೆಯೇ ಭಾತ್ಕಂಡೆ ಅವರ ಸ್ವರಲಿಪಿ ಭಾರತದ ತುಂಬೆಲ್ಲ ಪ್ರಸಿದ್ಧಿಯನ್ನು ಪಡೆದು ಪ್ರಚಾರದಲ್ಲಿ ಇದೆ. ಸ್ವರಲಿಪಿ ಪದ್ಧತಿಯ ಮಹತ್ವ ಅಂದರೆ ಯಾವ ಚೀಜನ್ನು ಅಂದರೆ ರಾಗ ಯಾವ ಮಾತ್ರೆಯಿಂದ ಪ್ರಾರಂಭಿಸಬೇಕು ಹಾಗೂ ಯಾವ ಮಾತ್ರೆಯ ಮೇಲೆ ಮುಗಿಸಬೇಕು ಎಂಬುದು ಗೊತ್ತಾಗುತ್ತದೆ. ಅದರ ಅಂದರೆ ರಾಗದ ಅಂತರವಾಗಲಿ ತಾನುಗಳಾಗಲಿ ಅವುಗಳನ್ನು ಕೂಡ ಯಾವ ಮಾತ್ರೆಯಿಂದ ಪ್ರಾರಂಭಿಸಬೇಕು ಹಾಗೂ ಅಂತ್ಯಗೊಳಿಸಬೇಕು ಎಂಬುದು ತಿಳಿಯುತ್ತದೆ. ಸಂಗೀತದ ಸಾಹಿತ್ಯವನ್ನು ಎಲ್ಲಿ ಹಿಜ್ಜಬೇಕು, ಎಲ್ಲಿ ಕಟ್ ಮಾಡಬೇಕು ಎಂಬುದು ಅರಿವಾಗುತ್ತದೆ. ಯಾವ ತಾಳದಲ್ಲಿ ಇದೆ ಎಂಬುದು ಕೂಡ ತಿಳಿಯುತ್ತದೆ. ಸ್ವರ ಲಿಪಿಯನ್ನು ನೋಡಿ ಯಾವುದೇ ರಾಗವನ್ನು, ಯಾವುದೇ ಠುಮರಿಯನ್ನು ರಿಯಾಜ್ ಅಂದರೆ ಸಾಧನೆ ಮಾಡಲು ಬರುತ್ತದೆ. ಸ್ವರಲಿಪಿ ಸಂಗೀತದ ಕನ್ನಡಿ ಇದ್ದಂತೆ. ಸಂಗೀತ ಹಾಗೂ ಸ್ವರಲಿಪಿಯನ್ನು ಬೇರ್ಪಡಿಸುವುದು ಅಸಾಧ್ಯದ ಮಾತು. ಸಂಗೀತಕ್ಕೆ ಕೊನೆ ಎಂಬುದೇ ಇಲ್ಲ. ಸಂಗೀತವು ಹುಟ್ಟುತ್ತಲೇ ಇರುತ್ತದೆ. ಹಾಗೆಯೇ ಸ್ವರಲಿಪಿಯು ಕೂಡ ಅದರ ಬೆನ್ನ ಹಿಂದೆಯೇ ಇರುತ್ತದೆ. ಸಂಗೀತ ವಿದ್ವಾಂಸರನ್ನು ಗಮನಿಸಿದರೆ ಅವರು ತಮ್ಮ ಪರಂಪರೆಯ ಚೀಜ್ದ ಸಾಹಿತ್ಯವನ್ನು ಸ್ವರಲಿಪಿಯಲ್ಲಿ ಬದ್ಧಗೊಳಿಸಿರುವುದನ್ನು ಅನೇಕ ಗ್ರಂಥ ಹಾಗೂ ಪುಸ್ತಕದಲ್ಲಿ ನೋಡುತ್ತೇವೆ. ಹೀಗೆ ಸ್ವರಲಿಪಿಯಲ್ಲಿ ಸಂಗೀತವನ್ನು ಬದ್ಧಗೊಳಿಸಿದಾಗ ಮಾತ್ರ ಅದು ಸುರಕ್ಷಿತವಾಗಿ ಇರುತ್ತದೆ ಹಾಗೂ ಶಾಶ್ವತವಾಗಿ ಇರುತ್ತದೆ. ಸಂಗೀತವನ್ನು ಸುರಕ್ಷಿತವಾಗಿ ಇಡಲಿಕ್ಕೆಯೇ ಸ್ವರಲಿಪಿ ಜನ್ಮ ಪಡೆದಿದೆ. ಇಪ್ಪತ್ತ ಮೂರನೇ ಭಾಗ ಪಂಡಿತ ಭಾತ್ಕಂಡೆ ಹಾಗೂ ಪಂಡಿತ ಪಲುಸ್ಕರ್ ಅವರ ಸ್ವರ ಲಿಪಿ ಹಾಗೂ ತಾಳ ಲಿಪಿ ಪದ್ಧತಿಯ ತುಲನಾತ್ಮಕ ವರ್ಣನೆ. ಪಂಡಿತ ಭಾತ್ಕಂಡೆ ಸ್ವರಲಿಪಿ ಪದ್ಧತಿ. ಒಂದು, ಶುದ್ಧ ಸ್ವರಗಳಿಗೆ ಮತ್ತು ಮಧ್ಯ ಸಪ್ತಕದ ಸ್ವರಗಳಿಗೆ ಯಾವುದೇ ಚಿಹ್ನೆಗಳು ಇರುವುದಿಲ್ಲ. ಉದಾಹರಣೆಗೆ ಸ ರೇ ಗ ಮ. ಎರಡು, ಕೋಮಲ ಸ್ವರಗಳ ಕೆಳಗೆ ಅಡ್ಡಗೆರೆ ಕೊಡಲಾಗುತ್ತದೆ. ಉದಾಹರಣೆಗೆ ರೇ ಗ ದಾನಿ, ಇದರ ಕೆಳಗೆ ಪ್ರತಿ ಅಕ್ಷರದ ಕೆಳಗೂ ಅಡ್ಡ ಗೆರೆ. ತೀವ್ರ ಮಧ್ಯಮ ಸ್ವರದ ಮೇಲೆ ಒಂದು ಲಂಬ ರೇಖೆ ಕೊಡಲಾಗುವುದು. ಉದಾಹರಣೆಗೆ ಮ, ಅದರ ಮೇಲೆ ಒಂದು ಲಂಬ ರೇಖೆ. ಮಂದ್ರ ಸಪ್ತಕದ ಸ್ವರಗಳಿಗೆ ಕೆಳಗೆ ಬಿಂದು ಕೊಡಲಾಗುತ್ತದೆ. ಉದಾಹರಣೆ ನಿ ಧ ಪ ಮ. ತಾರ ಸಪ್ತಕ ಸ್ವರಗಳಿಗೆ ಮೇಲೆ ಬಿಂದುಗಳನ್ನು ಕೊಡಲಾಗುತ್ತದೆ. ಉದಾಹರಣೆಗೆ ಸ ರೇ ಗ ಮ. ಸ್ವರಗಳನ್ನು ಎಳೆದು ಹೇಳುವಾಗ ಸ್ವರದ ಮುಂದೆ ಅಡ್ಡಗೆರೆ ಕೊಡಲಾಗುತ್ತದೆ. ಉದಾಹರಣೆಗೆ ರೇ ಎರಡು ಅಡ್ಡಗೆರೆ, ಗ ಎರಡು ಅಡ್ಡಗೆರೆ, ಆಮೇಲೆ ಮ ಎರಡು ಅಡ್ಡಗೆರೆ, ಅಂದರೆ ರೇ ಗ ಮ. ಶಬ್ದವನ್ನು ಎಳೆದು ಹೇಳುವಾಗ ಎಸ್ ಆಕಾರದ ಚಿಹ್ನೆಯನ್ನು ಕೊಡಲಾಗುವುದು. ಒಂದಕ್ಕಿಂತ ಹೆಚ್ಚು ಸ್ವರಗಳನ್ನು ಒಂದೇ ಮಾತ್ರೆಯಲ್ಲಿ ಹೇಳುವಾಗ ಸ್ವರದ ಕೆಳಗೆ ಅರ್ಧ ಚಂದ್ರಾಕೃತಿ ಚಿಹ್ನೆಯನ್ನು ಕೊಡಲಾಗುವುದು. ಉದಾಹರಣೆಗೆ ಸ ರೇ ಗ ಮ ಒಂದು ಅರ್ಧ ಚಂದ್ರಾಕೃತಿ. ಅದೇ ರೀತಿ ರೇ ಗ ಮ ಪ ಮತ್ತು ಗ ಮ ಪ ಇದರ ಕೆಳಗೆ ಅರ್ಧ ಚಂದ್ರಾಕೃತಿ ಒಂದೇ ಮಾತ್ರೆಯಲ್ಲಿ ತೋರಿಸುತ್ತಾರೆ.
ಪಂಡಿತ ಪಲುಸ್ಕರ್ ಅವರ ಸ್ವರ ಲಿಪಿ ಪದ್ಧತಿ. ಇಲ್ಲಿಯೂ ಕೂಡ ಸ್ವ ಮಧ್ಯ ಸಪ್ತಕದ ಶುದ್ಧ ಸ್ವರಗಳಿಗೆ ಯಾವುದೇ ಚಿಹ್ನೆ ಇರುವುದಿಲ್ಲ. ಉದಾಹರಣೆಗೆ ಸ ರೇ ಗ ಮ ಪ. ಕೋಮಲ ಸ್ವರಗಳು ಇವೆ ಹಾಗೂ ತೀವ್ರ ಮಧ್ಯಮ ಸ್ವರಕ್ಕೆ ಕೆಳಗೆ ಅಲ್ಪ ವಿರಾಮದಂತಹ ಚಿಹ್ನೆ ಕೊಡುತ್ತಾರೆ. ಉದಾಹರಣೆಗೆ ರೇ ಗ ಮ ನೀ ದ. ಮಂದ್ರ ಸಪ್ತಕದ ಸ್ವರಗಳ ಮೇಲೆ ಬಿಂದುವನ್ನು ಕೊಡಲಾಗುತ್ತದೆ. ತಾರ ಸಪ್ತಕದ ಸ್ವರಗಳ ಮೇಲೆ ಲಂಬೆ ರೇಖೆಯನ್ನು ಕೊಡಲಾಗುತ್ತದೆ. ಸ್ವರಗಳನ್ನು ಎಳೆಯುವಾಗ ಎಸ್ ಆಕಾರದ ಚಿಹ್ನೆಗಳನ್ನು ಕೊಡುತ್ತಾರೆ. ಗೀತೆಯ ಶಬ್ದವನ್ನು ಎಳೆದು ಹಾಕುವಾಗ ಸೊನ್ನೆ ಚಿಹ್ನೆಯನ್ನು ಕೊಡಲಾಗುತ್ತದೆ. ಪಂಡಿತ್ ಭಾತ್ಕಂಡೆ ಅವರ ತಾಳ ಲಿಪಿ ಪದ್ಧತಿ. ತಾಳದ ಮೊದಲನೆಯ ಮಾತ್ರೆಗೆ ಸಮ್ ಎಂದು ತೋರಿಸಲು ಎಕ್ಸ್ ಈ ಚಿಹ್ನೆಯನ್ನು ಕೊಡಲಾಗುತ್ತದೆ. ತಾಳದಲ್ಲಿ ಹುಸಿಯನ್ನು ತೋರಿಸಲು ಸೊನ್ನೆ ಈ ಚಿಹ್ನೆಯನ್ನು ಕೊಡಲಾಗುತ್ತದೆ. ತಾಳದ ಖಂಡಗಳನ್ನು ತೋರಿಸಲು ಒಂದು ಗುರುತು ಹಾಕಿ ಮಾತ್ರೆಗಳ ಮೇಲೆ ಸಂಖ್ಯೆ ಬರೆಯಲಾಗುತ್ತದೆ. ಉದಾಹರಣೆಗೆ ದಾದರ ತಾಳದಲ್ಲಿ ಧ ಧಿ ನ ಇದರ ಮೇಲೆ ಒಂದು ಎರಡು ಮೂರು, ಧ ತಿ ನ ಇದರ ಮೇಲೆ ನಾಲ್ಕು ಐದು ಆರು ಈ ಸಂಖ್ಯೆಯನ್ನು ಬರೆದಿದೆ. ಈ ಎರಡು ಪದ್ಧತಿಗಳನ್ನು ಗಮನಿಸಿದಾಗ ಪಂಡಿತ ಭಾತ್ಕಂಡೆ ಅವರ ಸ್ವರ ಲಿಪಿ ಹಾಗೂ ತಾಳ ಲಿಪಿ ಸರಳವಾಗಿದೆ, ಎಲ್ಲರಿಗೂ ನಿಲುಕುತ್ತದೆ. ಚಿಹ್ನೆಗಳು ಬಹಳ ಕಡಿಮೆ ಇವೆ. ಆದ್ದರಿಂದ ಭಾರತದ ತುಂಬ ಇವರ ಲಿಪಿಗಳು ಪ್ರಚಾರದಲ್ಲಿ ಇವೆ. ಪಲುಸ್ಕರ್ ಅವರ ಲಿಪಿಗಳನ್ನು ಗಮನಿಸಿದಾಗ ಚಿಹ್ನೆ ಬಹಳ ಇವೆ. ಆದುದರಿಂದ ಪಲುಸ್ಕರರಿಗಿಂತ ಭಾತ್ಕಂಡೆ ಅವರ ಲಿಪಿಗಳ ಪ್ರಸಿದ್ಧಿಯನ್ನು ಪಡೆದಿವೆ ಅಂತ ಹೇಳಬಹುದು.